ಈ ಕಡೆ ಬಂದ್ಬಿಟ್ರೆ ಹೆಂಗೆ?
ಎಲ್ಲ ಹೋಗ್ತಾ ಇದಾರಲ್ಲ ಅಲ್ಲಿ.
ಎಲ್ಲ ಎಲ್ಲ ಈ ಕಡೆನೇ ಹೋಗೋದು, ಆ ಕಡೆ ಬಾ, ಆ ಕಡೆ ಬಾ. ಎಲ್ಲರೂ ಲೈನಲ್ಲಿ ಬರ್ತಾ ಇದ್ದಾರೆ ತಾನೆ? ಎಲ್ಲರೂ ಬರ್ತಾ ಇದ್ದಾರೆ ತಾನೆ? ಅಲ್ಲ, ಎಲ್ಲರೂ ಬರ್ತಾ ಇದ್ದಾರೆ ತಾನೆ? ನೀನೇನಕ್ಕೆ ಬರ್ತೀಯಾ ಆಪೋಸಿಟು? ನೀನೇನಕ್ಕೆ ಟ್ರಾಫಿಕ್ ಮಾಡ್ತೀಯಾ? ಕರೆಕ್ಟಾಗಿ ಬಾ, ಕರೆಕ್ಟಾಗಿ ಬಾನಾ. ಎಲ್ಲರೂ ಲೈನಲ್ಲಿ ಬರ್ತಾ ಇದ್ದಾರೆ ತಾನೆ, ನೀನೇನಕ್ಕೆ ಸೆಂಟ್ರಲ್ ಹಿಂಗೆ ಬರ್ತೀಯಾ?
ಸ್ವಲ್ಪ ಹಿಂದೆ ತಗೊಳ್ಳಿ.
ಅಲ್ಲ, ಬಂದ್ಬಿಟ್ಟು ನೀನು ಹೋಗು ಹೋಗು ಅಂದರೆ ಎಲ್ಲರೂ ಲೈನಲ್ಲಿ ಹೋಗ್ತಾ ಇದ್ದಾರೆ ತಾನೆ, ಅವರು ಡ್ರೈವರ್ಗಳೇ ತಾನೆ? ಹಾಂ, ಮತ್ತೆ ನೀನು ಹಿಂಗೆ ಬಂದೋದ್ರಿಂದ ಟ್ರಾಫಿಕ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ.
ಅಲ್ಲಿ ನೋಡ್ಕೊಳ್ಳಿ ನೀವು.
ನಾನು ಅಲ್ಲಿ ನೋಡ್ಕೊಂಡಿದ್ದೀನಿ. ಅವ್ರು ಅವ್ರು
ಅದು ನಿಮ್ಮ ರೋಡ್ ಅಂತ ಅದು.
ಹಾಂ ಆಪೋಸಿಟ್ ಬರ್ತಾರೆ, ಲೈನಾಗಿ ಬರೋಕ್ಕಾಗಲ್ವಾ? ಇದು ಸರ್ವಿಸ್ ರೋಡು, ಆಪೋಸಿಟ್ ಆಪೋಸಿಟ್ ಬರ್ತಾರೆ. ಹಾಂ, ಈ ಥರ ಬಂದ್ಬಿಟ್ಟು ಟ್ರಾಫಿಕ್ ಮಾಡಿಕ್ಬಿಡ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಏನು ಆ ಕಡೆ ಹೋಗು ಅಂತಾನೆ. ಕರೆಕ್ಟಾಗಿ ಬರಬೇಕು. ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಬೇಡಿ. ಇಂಥ ನನ್ನ ಮಕ್ಕಳಿಂದಾನೇ ಬೆಂಗಳೂರಲ್ಲಿ ಟ್ರಾಫಿಕ್ ಆಗೋದು ಏನಕ್ಕೆ ಅಂದರೆ ಇಂಥವ್ರಿಂದ. ನೋಡಿ, ಇಂಥ ಗೊಲ್ಲ ಮುಂದೆ ನೋಡಲ್ಲ ಬಂದ್ಬಿಡ್ತಾರೆ. ಇವ್ನು ಯಾವನ ನೋಡಿ ಹೆಂಗೆ ಬರ್ತಾನೆ. ಹಾಂ, ಈ ಥರ ಟಚ್ ಮಾಡ್ಕೊಂಡು ಆಕ್ಸಿಡೆಂಟ್ ಆಗದೆ ಇನ್ನೇನಾಗತ್ತೆ? ಯಾರೇ ಆಗಲಿ ದಯವಿಟ್ಟು ಸ್ನೇಹಿತರ, ಯಾರಾದರೂ ರಾಂಗ್ ರೂಟಲ್ಲಿ ಬಂದರೆ ದಯವಿಟ್ಟು ಅವ್ರಿಗೆ ಜಾಗ ಬಿಡಬೇಡಿ. ಆ ಬಿಟ್ಟರೆ ಅವ್ರು ನೆಕ್ಸ್ಟ್ ಟೈಮ್ ಇನ್ನೊಂದು ಕಡೆನೂ ಹಂಗೆ ಮಾಡ್ತಾರೆ. ಇದು ಸರ್ವಿಸ್ ರೋಡು. ಸೊ ಲೆಫ್ಟ್ ಸೈಡಲ್ಲಿ ನಾವು ಹೋಗ್ಬೇಕು, ಅವ್ರು ಆ ಕಡೆ ಲೆಫ್ಟ್ ಸೈಡಲ್ಲಿ ಅವ್ರು ಅವ್ರು ನಮ್ಗೆ ಲೆಫ್ಟ್ ರೈಟ್ ಸೈಡ್ಗೆ ಅವ್ರು ಇರಬೇಕು, ಅವ್ರ ಕಡೆಯಿಂದ ಅದು ಲೆಫ್ಟ್ ಆಗುತ್ತೆ. ಸೊ ಅವ್ನು ಬಂದ್ಬಿಟ್ಟು ನಮ್ಗೆ ನಮಗೆ ಲೆಫ್ಟ್ ಸೈಡ್ಗೆ, ಅವ್ನು ರೈಟ್ ಸೈಡ್ಗೆ ಬಂದಿದ್ದಾನೆ, ಲೆಫ್ಟ್ ಸೈಡ್ಗೆ ಹೋಗ್ಬೇಕು ತಾನೆ. ಅವನು ಬಂದ್ಬಿಟ್ಟು ನನಗೆ ಹೋಗು ಅಂತ ಹೇಳ್ತಾನೆ. ಇದು ಹೈವೇ ರೋಡ್ ಅಲ್ಲ ಸ್ನೇಹಿತರೆ, ಇದು ಸರ್ವಿಸ್ ರೋಡು. ಸೊ ಈ ಕಡೆ ಟೂ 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 ವೇ ಕೂಡ ಇರುತ್ತೆ ಇಲ್ಲಿ. ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಸರ್ವಿಸ್ ರೋಡು ಒಂದು ಸೈಡ್ ಹೋಗೋಕೆ ಒಂದು ಸೈಡು ಬರೋ ಸೈಡ್. ಬಟ್ ಈ ಈ ಕಡೆ ಏನಾಗಿದೆ ಅಂದರೆ ಕೆ ಆರ್ ಪುರಂ ಸೈಡ್ ಆ ಥರ ಇಲ್ಲ ಇಲ್ಲ ಹೋಗೋಕ್ಕೂ ಬರೋಕ್ಕೆಲ್ಲ ಎಲ್ಲ ಯೂಸ್ ಮಾಡ್ತಾರೆ ಸರ್ವಿಸ್ ರೋಡು. ಅವ್ನು ಲೆಫ್ಟ್ ಸೈಡ್ ಬರಬೇಕು. ತುಂಬ ಜನ ಹೋಗ್ತಾ ಇದ್ದಾರೆ ಲೈನಲ್ಲಿ, ಇವನು ಓವರ್ಟೇಕ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಇವನಿಗೇನು ಅರ್ಜೆಂಟ್, ಬೇರೆಯವ್ರಿಗೆ ಯಾರಿಗೂ ಅರ್ಜೆಂಟ್ ಇರಲ್ವಾ? ಅದು ಬಂದ್ಬಿಟ್ಟು ಹೋಗಿ ಸೈಡ್ಗೆ ಅಂತಾನೆ. ಎಲ್ಲಿಗೆ ಹೋಗೋಣ ನಾನು ಸೈಡ್ಗೆ? ಹೋಗೋರ್ಗೆ ಅಡ್ಡ ಹೋಗಿ ನಿಂತ್ಕೊಂಡ್ಲ ನಾನು? ನಾನು ನೋಡಿ, ನಾನು ನಾನಂತೂ ಬಿಡೋಕೆ ರೆಡಿ ಇಲ್ಲ, ನಾನೇ ಕಳಿಸ್ದೆ ಅವನ್ನ ಸೈಡ್ಗೆ. ಸೊ ಸ್ನೇಹಿತರೆ, ಯಾರೇ ಆಗಲಿ ಇಂಥವ್ರು ಬಂದರೆ ಬಿಡೋಕೆ ಹೋಗ್ಬೇಡಿ ಜಾಗನ. ನೋಡಿ, ಕೆಲವ್ರು ಬರ್ತಾ ಇದ್ದಾರೆ, ಏನು ಮಾಡೋಕ್ಕಲ್ಲ, ಅವ್ರು ಅವ್ರಿಗೆ ಗೊತ್ತು, ಹೋಗ್ತಾರೆ ರೈಟ್ ಸೈಡ್ಗೆ. ಅವ್ನು ಬಂದ್ಬಿಟ್ಟು ನಿಲ್ಲಿಸ್ತಾನೆ. ಸೊ ನಾನಂತೂ ನಾನು ಅದೇನೋ ಹೇಳ್ತಾರಲ್ಲ, ಇಂಥ ನನ್ನ ಮಕ್ಳಿಗೆಲ್ಲ ಅವ್ರು ಹೇಳಿದ ಮಾತು ತಿಳ್ಕೊಂಡು ನಾವು ಸೈಡ್ಗೆ ಹೋಗ್ಬಿಟ್ರೆ ನಾವು ಬಕ್ರಗಳಾಗ್ಬಿಡ್ತೀವಿ. ಇನ್ನೊಂದು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತಾನೆ ಅವ್ನು. ಇನ್ನೊಂದು ಏನು ಗೊತ್ತಾ, ಕ್ಯಾಮ್ರಾ ಇರೋದು ನೋಡ್ಬಿಟ್ಟು ಅವ್ನು ತಿಗಾ ಮುಚ್ಕೊಂಡಿದ್ದಾರೆ ಅಂತ ಇನ್ನೂ ಗಾಂಚಲಿ ಮಾಡ್ತಾ ಇದ್ದ ಅವನು. ನಾನು ಕ್ಯಾಮ್ರಾ ಆಫ್ ಮಾಡಿದ್ದೆ ನಾನು, ಅವ್ನು ಬಂದ ಮೇಲೆ ನಾನು ಕ್ಯಾಮ್ರಾ ಆನ್ ಮಾಡಿದೆ, ನೋಡೋಣ ಇರಲಿ ಅಂತ. ಸೊ ಅವ್ನು ಕ್ಯಾಮ್ರಾ ನೋಡ್ಬಿಟ್ಟು ಸುಮ್ಮನೆ ಆದ, ಇಲ್ಲಾಂದ್ರೆ ಇನ್ನೂ ಜಾಸ್ತಿ ಮಾತಾಡೋನು ಅವನು. ಕ್ಯಾಮ್ರಾ ನೋಡ್ಬಿಟ್ಟು ಏನೂ ಮಾತಾಡಲಿಲ್ಲ. ನೋಡ್ತಾ ಕ್ಯಾಮ್ರಾ ಪವರ್ <laughs> ಅಂದ್ರೆ ಹಿಂಗಿರುತ್ತೆ. ಸೊ ದಯವಿಟ್ಟು ಅದಕ್ಕೆ ಕಾರ್ಗಳಲ್ಲಿ ಎಲ್ಲರೂ ಡ್ಯಾಶ್ ಬೋರ್ಡ್ಗಳಿರ್ಬೋದು ಎಲ್ಲ ಯೂಸ್ ಮಾಡಿ.